ಇಲ್ಲಿ ಗುಂಪು ಬಾಳೆಯನ್ನು ಬೆಳೆದಿದ್ದಾರೆ. ಗುಂಪು ಬಾಳೆ ನೋಡ್ಬೋದು ನೀವು. ಒಂದೊಂದು ಕಡೆನೂ ಒಂದೊಂದು ಗುಳಿನಲ್ಲೂ ಮೂರು ನಾಲ್ಕು ಈ ಥರ ಎಲ್ಲ ಕಂದುಗಳನ್ನ ಬಿಟ್ಟಿದ್ದಾರೆ. ಇದು ಕಡಿಮೆ ಜಾಗದಲ್ಲಿ ಹೆಚ್ಚಿನ ಗಿಡಗಳನ್ನು ಬೆಳೆಸಬೇಕು ಅನ್ನೋ ಒಂದು ವಿಧಾನದಿಂದ ಮಾಡ್ತಾಯಿದ್ದಾರೆ ಅವರು. ಇದು ಒಂಥರ ಒಂದು ಒಳ್ಳೆ ಉತ್ತಮ ಬೆಳವಣಿಗೆ ಅಂತ ಹೇಳ್ಬೋದು. ಇದನ್ನ ಇದರಲ್ಲಿ ಏನಪ್ಪ ತೊಂದರೆ ಅಂತಂದರೆ ಕಾಯಿಲೆಗಳನ್ನ, ಡಿಸೀಸಸ್ಸು, ವೈರಲ್ ಡಿಸೀಸಸ್ ಸ್ವಲ್ಪ ಜಾಸ್ತಿ ಆಗ್ತವೆ. ಯಾಕೆಂದರೆ ಗಾಳಿ ಆಡೋದು ಕಡಿಮೆ ಆಗುತ್ತೆ, ಆವಾಗ ಡಿಸೀಸಸ್ ನೋಡ್ಬೋದು. ಇಲ್ಲಿ ನೋಡಿ, ಹಳದಿ ಕಲರ್ ಕಾಣಿಸ್ತಾ ಇದೆ ಎಲೆಗಳು. ಮತ್ತು ಇಲ್ಲಿ ಕುರಿ ಗೊಬ್ಬರನ ಹೆಚ್ಚು ಬಳಸ್ತಾ ಇದ್ದಾರೆ. ಆರ್ಗ್ಯಾನಿಕ್ ಜೊತೆಗೆ ಆರ್ಗ್ಯಾನಿಕ್ ಮತ್ತು ಇನ್ಆರ್ಗ್ಯಾನಿಕ್ ಎರಡೂ, ಅಂದರೆ ಕೆಮಿಕಲ್ ಫರ್ಟಿಲೈಸರ್ಸ್ ಜೊತೆಗೆ ಗೊಬ್ಬರನೂ, ಕುರಿ ಗೊಬ್ಬರನೂ ಬಳಸ್ತಾ ಇದ್ದಾರೆ. ಇದರಲ್ಲಿ ನಮಗೆ ಹೆಚ್ಚಿನ ಇಳುವರಿಯನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತು ನಾವು ಮೇಯ್ನ್ ಏನಪ್ಪ ಅಂತಂದರೆ ನಾವು ಫೋಕಸ್ ಮಾಡಬೇಕಾಗಿರೋದು ಡಿಸೀಸಸ್ನ ಅವಾಯ್ಡ್ ಮಾಡಬೇಕು. ಅಲ್ಲಿ ಸ್ವಲ್ಪ ನಾವೇನಾದರೂ ಸರಿಯಾಗಿ ಅಬ್ಸರ್ವ್ ಮಾಡದೆ ಅಥವಾ ಏನಾದರೂ ಟೈಮ್ ಜಾಸ್ತಿ ಆಯಿತು ಅಂತಂದರೆ, ಒಂದು ಸರಿ ಸ್ಪ್ರೆಡ್ ಆಗೋಯಿತು ಅಂತಂದರೆ ತುಂಬಾ ಕಷ್ಟ. ಈ ಒಂದು ಮೆಥಡಲ್ಲಿ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಮಾಡಿದ್ರೆ ಉತ್ತಮ ಆದಾಯ ಇರುತ್ತೆ, ಇಳುವರಿ ಚೆನ್ನಾಗಿ ತೆಗಿಬೋದು. ಮತ್ತು ಇವರು ಬಟರ್ ಫ್ರೂಟ್ನು ಮಧ್ಯ, ಎರಡು ಬುಡಗಳ ಮಧ್ಯನೂ ಬಟರ್ ಫ್ರೂಟ್ ಗಿಡಗಳನ್ನ ನೆಟ್ಟಿದ್ದಾರೆ.